ಮಹಿಳಾ ಹಾಸ್ಟೆಲ್ನಲ್ಲಿ ನೀರಿನ ಸಮಸ್ಯೆ ವಿಚಾರವಾಗಿ ನಿಮ್ಮ Zee Kannada News ವರದಿಯನ್ನು ಬಿತ್ತರಿಸಿತ್ತು. ವರದಿಯನ್ನು ಬಿತ್ತರ ಆದ ನಂತರ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು ಈಗ ವಾರ್ಡನ್ ಗಿರಿಜಾ ಅವರ ಅಮಾನತು ಆಗಿದೆ. ರಾಯಚೂರಿನಲ್ಲಿರುವಂಥ ಹಾಸ್ಟೆಲ್ ಇದು, ಬಿಸಿಎಂ ಮಹಿಳಾ ಹಾಸ್ಟೆಲ್. ಸೊ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯುಕ್ತರಿಂದ ಆದೇಶ ಹೊರಬಿದ್ದಿದೆ. ಆಯುಕ್ತ KA Dayanand ಅವರಿಂದ ಅಮಾನತಿಗೆ ಸೂಚನೆಯನ್ನು ಕೊಡಲಾಗಿದೆ. ಬಿಸಿಎಂ ಮಹಿಳಾ ಹಾಸ್ಟೆಲ್ ನೀರಿನ ಸಮಸ್ಯೆಯ ವಿಚಾರವಾಗಿ ನಿಮ್ಮ Zee Kannada News ವರದಿಯನ್ನು ಮಾಡಿತ್ತು. ವರದಿ ಬೆನ್ನಲ್ಲೇ ಈಗ ವಾರ್ಡನ್ ಗಿರಿಜಾ ಅಮಾನತಿಗೆ ಒಳಗಾಗಿದ್ದಾರೆ. ಸೊ ರಾಯಚೂರಿನಲ್ಲಿರುವಂಥ ಹಾಸ್ಟೆಲ್ ಇದು, ಮಹಿಳಾ ಹಾಸ್ಟೆಲ್. ಸೊ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯುಕ್ತರಿಂದ ಆದೇಶ ಕೂಡ ಹೊರಬಿದ್ದಿದೆ. ಹಾಸ್ಟೆಲ್ನ ಪ್ರಭಾರಿ ವಾರ್ಡನ್ ಆಗಿ ಈರಮ್ಮ ಪತ್ತಾರ್ ಅವರು ನೇಮಕಗೊಂಡಿದ್ದಾರೆ. ಸೊ ವಿದ್ಯಾರ್ಥಿನಿಯರ ಈ ಒಂದು ಅವಾಚ್ಯ ಶಬ್ದಗಳಿಂದ ವಾರ್ಡನ್ ಅವರು ಕೂಡ ನಿಂದಿಸ್ತಾ ಇದ್ರು, ಬೇಕಾಬಿಟ್ಟಿಯಾಗಿ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ರು. ಸಾಕಷ್ಟು ಸಮಸ್ಯೆ ಇತ್ತು. ಎಲ್ಲ ಸಮಸ್ಯೆಗಳ ವಿಚಾರವಾಗಿ ನಿಮ್ಮ Zee Kannada News ವರದಿಯನ್ನು ಮಾಡುತ್ತೆ. ವರದಿ ಆದ ನಂತರ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ರಲ್ಲ, ಆ ಮೇಡಮ್ ಅವರನ್ನ ಅಮಾನತು ಮಾಡಲಾಗಿದೆ. ಸೊ ಬಿಸಿಎಂ ಮಹಿಳಾ ಹಾಸ್ಟೆಲ್ ನೀರಿನ ಸಮಸ್ಯೆಯ ವಿಚಾರವಾಗಿ ಸಾಕಷ್ಟು ಪ್ರಶ್ನೆಗಳು ಹುಟ್ಕೊಳ್ತಾ ಇತ್ತು, ಸಾಕಷ್ಟು ದೂರುಗಳು ಕೂಡ ಬಂದಿತ್ತು. ಆದರೆ ಎಷ್ಟೇ ಅವರಿಗೆ ಮನವರಿಕೆ ಆಗಿರ್ಬೋದು, ಎಷ್ಟೇ ದೂರನ್ನ ಕೊಟ್ಟಿದ್ರು ಕೂಡ ವಾರ್ಡನ್ ಎಚ್ಚೆತ್ಕೊಳ್ಳಿಲ್ಲ. ಹಾಗಾಗಿ ನಿಮ್ಮ Zee Kannada News ಒಂದು ವರದಿಯನ್ನು ಮಾಡುತ್ತೆ. ಆ ವರದಿಯ ಬೆನ್ನಲ್ಲೇ ವಾರ್ಡನ್ ಗಿರಿಜಾ ಅಮಾನತುಗೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಈಗ ಹಾಸ್ಟೆಲ್ ನೀರಿನ ಸಮಸ್ಯೆ ವಿಚಾರವಾಗಿ ವರದಿ ಆದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅವರನ್ನು ಅಮಾನತು ಮಾಡಲಾಗಿದೆ, ಹೇಗಿದೆ?
ಹೇಮಕುಮಾರ್, ಏನು ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರು ನಗರದ ದೇವರಾಜ ಅರಸು ಹಿಂದುಳಿದ ವರ್ಗದ ವೃತ್ತಿಪರ ಮಹಿಳೆಯರ ಹಾಸ್ಟೆಲ್ನಲ್ಲಿ ಏನು ಕಳೆದ 20 ದಿನಗಳ ಹಿಂದೆ ಅಷ್ಟೇ ಕೂಡ ನೀರಿನ ಸಮಸ್ಯೆ ಎಂದು ವಿದ್ಯಾರ್ಥಿನಿಯರು ಅಲ್ಲಿರುವಂತ ಮೇಲಾಧಿಕಾರಿಗಳಿಗೆ ತಿಳಿಸಿರುವಂತದ್ದು. ಅಂತ ಸಂದರ್ಭದಲ್ಲಿ ಮೇಲಾಧಿಕಾರಿಗಳು ಮತ್ತೆ ಅಲ್ಲಿರುವಂತ ವಾರ್ಡನ್ಗೆ ಕೂಡ ಅವರಿಗೆ ಒಂದು ಆರ್ಡರ್ ಮಾಡಿರುವಂತದ್ದು, ಮಕ್ಕಳಿಗೆ ಬೇಕಾಗುವಂತ ಎಲ್ಲಾ ರೀತಿಯಾದಂತ ನೀರಿನ ಸೌಲಭ್ಯವನ್ನು ಮಾಡ್ಕೊಡ್ಬೇಕು, ಟ್ಯಾಂಕರ್ ಮೂಲಕ ಮಾಡ್ಕೊಡ್ಬೇಕಾಗಿತ್ತು. ಆದ್ರೆ ಇಲ್ಲಿನ ವಾರ್ಡನ್ ಕೂಡ ಒಂದು ರೀತಿಯಾಗಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಹೇಳಿ ಅಲ್ಲಿ ನೋಡುವುದಕ್ಕೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಇದರಿಂದಾಗಿ ಏನು ಅಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಮಾಧ್ಯಮದವರಿಗೆ ತಿಳಿಸುವ ವಿದ್ಯಾರ್ಥಿನಿಯರು ಮಾಧ್ಯಮದವರಿಗೆ ತಿಳಿಸಿದಂತ ಸಂದರ್ಭದಲ್ಲಿ ವರದಿಗಂತ ಹೋದಂತ ಸಂದರ್ಭದಲ್ಲಿ ಆ ಸ್ಟೇಟ್ಮೆಂಟ್ ಕೊಟ್ಟ ವಿದ್ಯಾರ್ಥಿನಿಯರಿಗೆ ಮತ್ತೆ ಮುಂದಿನ ನೆಕ್ಸ್ಟ್ ದಿನನೇ ಅವರಿಗೆ ಒಂದು ಟಾರ್ಗೆಟ್ ಕೂಡ ಮಾಡಿರುವಂತದ್ದು ಆ ವಾರ್ಡನ್ ಆಗಿರುವಂತ ಗಿರಿಜಾ ಪಾಟೀಲ್ ಅವರು. ಏನ್ ನೇರವಾಗಿ ಆ ವಿದ್ಯಾರ್ಥಿನಿಯರಿಗೆ ನೀವು ನಮ್ಮ ಮುಂದೆ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿತ್ತು, ಆದ್ರೆ ಮಾಧ್ಯಮದ ಮುಂದೆ ಯಾಕೆ ಹೋಗ್ತೀರಿ ಅಂತ ಹೇಳಿ ಸಾಕಷ್ಟು ಒಂದು ರೀತಿಯಾಗಿ ಆ ವಿದ್ಯಾರ್ಥಿನಿಯರ ಮೇಲೆ ಕೂಡ ಒಂದು ಆರೋಪ ಮಾಡಲಾಗಿತ್ತು. ಏನಂತಂದ್ರೆ ಆ ವಿದ್ಯಾರ್ಥಿನಿಯರು ಹಾಸ್ಟೆಲ್ ನಲ್ಲಿ ಒಬ್ಬರು ಇನ್ನೊಬ್ಬ ಹುಡುಗಿ ಡ್ರೆಸ್ ಚೇಂಜ್ ಮಾಡ್ತಾ ಇದ್ರೆ ಇನ್ನೊಂದು ಹುಡುಗಿ ವಿಡಿಯೋ ಕಾಲ್ ಮಾತಾಡ್ತಾರೆ, ಕೂದಲು ಹಿಡಿದು ಜಗಳ ಆಡ್ತಾರೆ ಅಂತ ಹೇಳಿ ನೇರವಾಗಿ ಕ್ಯಾಮ್ರಾ ಮುಂದೆ ಕೂಡ ಗಿರಿಜಾ ಪಾಟೀಲ್ ಅವರು ಒಂದು ಆರೋಪ ಮಾಡಿದಂತ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿನಿಯರು ಕೂಡ ಸಾಕಷ್ಟು ನೊಂದಿರುವಂತದ್ದು. ಅಲ್ಲಿ 120ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಇರುವಂತ ಹಾಸ್ಟೆಲ್ ಆಗಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿ ಸಾಕಷ್ಟು ವಿದ್ಯಾರ್ಥಿನಿಯರು ಕೂಡ ನೋವು ನಲಿವಲ್ಲಿರುವಂತದ್ದು. ಯಾಕಂದ್ರೆ ತಂದೆ ತಾಯಿಯರಿಗೆ ಏನ್ ಹೇಳ್ಬೇಕು, ಇಲ್ಲಿರುವಂತ ವಾರ್ಡನೇ ಈ ರೀತಿ ಮಾಧ್ಯಮಗಳ ಮುಂದೆ ಆರೋಪ ಮಾಡಿದ್ರ ಅಂತೇಳಿ ಇದರನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀರಿನ ಸಮಸ್ಯೆಯನ್ನು ಅಧಿಕಾರಿಗಳು ಹೇಳಿದ್ರು ಕೂಡ ವಿದ್ಯಾರ್ಥಿನಿಯರಿಗೆ ಒಂದು ಸರಿಯಾದ ಪಾಲನೆ ಮಾಡದೇ ಇರೋದು, ಇನ್ನೊಂದು ಈ ಅವಾಚ್ಯ ಶಬ್ದಗಳಿಂದ ಬೈದಿರುವ ನಿಟ್ಟಿನಲ್ಲಿ ಎಲ್ಲಾ ವರದಿಗಳನ್ನು ಆಧರಿಸಿ ಇವತ್ತು ಅಧಿಕಾರಿಗಳು ಏನು ಈ ಗಿರಿಜಾ ಪಾಟೀಲ್ ಅನ್ನೋರನ್ನು ಕೂಡ ನಿನ್ನೆ ಅಷ್ಟೇ ಮಾತ್ರ ಅಲ್ಲಿಂದ ಅವರ ಮಾಡುವಂತ ಕೆಲಸಕ್ಕೆ ಸ್ಥಗಿತ ಮಾಡಿರುವಂತದ್ದು. ಆದ್ರೆ ಇವತ್ತು ಅವರನ್ನು ಕೂಡ ಅಮಾನತು ಮಾಡಿ ಆದೇಶ ಕೂಡ ಹೊರಡಿಸಿದ್ದಾರೆ ಅಂತಾನೆ ಹೇಳ್ಬೋದು ಎಂ ಕುಮಾರ್.
ಈಗ ಈ ಒಂದು ಸ್ಟೋರಿಯ ಇಂಪ್ಯಾಕ್ಟ್ ಇಂದಾಗಿ ವಿದ್ಯಾರ್ಥಿಗಳು ಏನು ಹೇಳ್ತಿದ್ದಾರೆ ಅಂದ್ರೆ, ಈಗ ವ್ಯವಸ್ಥೆ ಎಲ್ಲ ಸರಿಯಾಗಿದೆಯಾ?
ಹೇಮಕುಮಾರ್, ಏನೋ ಅಧಿಕಾರಿಗಳು ಕೂಡ ಜೀ ಕನ್ನಡದ ಜೊತೆ ಮಾತಾಡಿದಂತ ಸಂದರ್ಭದಲ್ಲಿ ಹೇಳ್ತಾ ಇರುವಂತದ್ದು, ನಾವು ವಿದ್ಯಾರ್ಥಿನಿಯರ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಬಗೆಹರಿಸ್ತೀವಿ, ಈ ವಾರ್ಡನ್ನು ಕೂಡ ಅಮಾನತ್ ಮಾಡ್ತೀವಿ ಅಂತೇಳಿ ಅಧಿಕಾರಿಗಳು ಹೇಳಿದಂತ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರನ್ನು ಕೂಡ ಈ ಅಮಾನತು ನಂತರ ಮಾತಾಡಿದಂತ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಕೂಡ ನಮಗೆ ಸಮಸ್ಯೆ ಕೂಡ ಒಂದು ದೊಡ್ಡ ಇದು ಸವಾಲಾಗಿ ಒಂದು ಸಮಸ್ಯೆ ಆಗಿತ್ತು, ಇದರಿಂದಾಗಿ ನಾವು ಸಮಸ್ಯೆಯನ್ನು ಬಗೆಹರಿಸಿದ್ವಿ, ಅಧಿಕಾರಿಗಳು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ, ನಿನ್ನೆಯಿಂದ ಕೂಡ ಸಮಸ್ಯೆಗಳು ಬಗೆಹರಿಸಿದ್ದವು ಅಂತ ಅಲ್ಲಿರುವಂತ ವಿದ್ಯಾರ್ಥಿನಿಯರು ಹೇಳಿರುವಂತದ್ದು ಅಂತ ಹೇಳ್ತಾ ಇದ್ದಾರೆ M Kumar.
Okay, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.